ಪ್ರತಿ ಹಳ್ಳಿಗೂ ಹತ್ತುತ್ತದು.
ಓಕೆ. ಹಾ ಹಾ
ಅದರಿಂದ ಮಿಕ್ಸ್ ಮಾಡಕ್ ಹೋಗುತ್ತೆ. ಇದನ್ನ ಬರೀ ಅದೇ ಉಗ್ಗಕ್ ಹೋದ್ರೆ ಗಾಳಿಗೆ ಹೋಗುತ್ತೆ.
ಹಾ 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 ಓಕೆ.
ಪ್ರತಿ ಹಳ್ಳಿಗೂ ಮಿಕ್ಸ್ ಆದ್ರೆ ಅದು ನೆಲದಲ್ಲಿ ಬೀಳುತ್ತೆ
ಹಾ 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 ಹಾ
ಚೆಲ್ಬೇಕಾರೆ. ಅದರಿಂದ ನೆಲ ಮೆದುವಾಗುತ್ತೆ, ಗಾಳಿಗೆ ಅಳ್ಳುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ನೆಕ್ಸ್ಟ್ ಡೇ ಡೇ ಬಿತ್ತಿದ್ರೆ ಎಲ್ಲ ಮಣ್ಣಲ್ಲಿ ಮುಚ್ಚಿಕೊಳ್ಳುತ್ತೆ.
ಹ್ಮ್ ಹ್ಮ್
ಒಳಲ್ಲಿ ಒಳಗೆ ಭೂಮಿ ಒಳಗೆ ನೀರಾಡುತ್ತೆ, ತನುವು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಸಿ ಜೊತೆಗೆ ಮಿಕ್ಸ್ ಆದಾಗ ತನು ಜಾಸ್ತಿ ಆಗುತ್ತೆ.
ಸರ್ ನಮಸ್ತೆ.
ಹಾ ನಮಸ್ತೆ ಹೇಳಿ.
ಸರ್ ನಿಮ್ ಪರಿಚಯ ಮಾಡ್ಕೊಡಿ.
ನನ್ನ ಹೆಸರು ರಾಜಪ್ಪ ಅಂತಂದು, ಸೊಂಡ್ಯಾಕೊಳ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾ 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 ಸರ್, ನೀವೀಗ ಅಡಿಕೆ ಗಿಡದಲ್ಲೇ ಏನೋ ಗೊಬ್ಬರ ಹೋಗ್ತಾ ಇದ್ದೀರಾ, ಯಾವ ಕಾರಣದಿಂದ ಹೋಗ್ತಾ ಇದ್ದೀರಾ ಅಂತ ಸ್ವಲ್ಪ ಹೇಳ್ಬೋದಾ?
ಹೇಳಿ. ಹಾ, ಇದು ಬಿತ್ತಬೇಕಾರೆ ಒಬ್ರು ಮೆಕ್ಕೆಜೋಳ ಬಿತ್ತೋದು.
ಓಕೆ. ಏನ್ ಬಿತ್ತನೆ ಮಾಡ್ತೀರಾ ಸರ್? ಓಕೆ. ಹಾ
ಆ, ಇದು gypsum, zinc, D A P ಮೂರ್ ಐಟಮ್ ಗೊಬ್ಬರನ ಮಿಕ್ಸ್ ಮಾಡ್ಕೊಂಡು ಈ ತರ ಪಟದಲ್ಲಿ ಉಗ್ತೀವಿ.
okay. ಹ್ಮ್ ಓಕೆ. ಹಾ ಹಾ ಹ್ಮ್ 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 ಇದು ಆ, ಉಗ್ಗೋದ್ರಿಂದ ಏನ್ ಅನುಕೂಲ ಇದೆ ಸರ್ ಇದು?
ಅದು ಅಡಿಕೆ ಗಿಡಕ್ಕೂ ಹೋಗುತ್ತೆ, ಮೆಕ್ಕೆಜೋಳಕ್ಕೂ ಬರುತ್ತೆ. ಇದು ಒಂದ್ ದಿವ್ಸ ಮುಂಚೆ ಉಗ್ಗಿದ್ರೆ ಗಾಳಿಗೆ ಮಿದುವಾಗುತ್ತೆ.
ಓಕೆ.
ಅದರಿಂದ ತಿರುದಿನ ಮಣ್ಣಲ್ಲಿ ಬೀಳ್ತತೆ, ಒಳ್ಳೆ ಫೋಕಸ್ ಕೊಡುತ್ತೆ ಬೆಳೆಗೆ.
ಹ್ಮ್ ಹ್ಮ್ ಸರ್, ಇವಾಗ ಎಲ್ಲರೂ ಬಿತ್ತನೆ ಮಾಡ್ಬೇಕಾದ್ರೆ ಗೊಬ್ಬರ ಹಾಕ್ತಾರೆ, ನೀವು ಮು- ಒಂದಿನ ಮುಂಚೆನೆ ಹಾಕ್ತಾ ಇದೀರಾ?
ಹಾ, ಯಾವಾಗ ಬಿತ್ತಿದ್ರು ನೆಲದಲ್ಲೇ ಹೋಗೋದು.
ಹಾ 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 ಓಕೆ.
ಈಗ ಹಾಕಿದ್ರೆ ಅಡಿಕೆ ಗಿಡಕ್ಕೂ ಕಂಪ್ಲೀಟ್ ಬೀಳ್ತತೆ, ಜೋಳನೂ ಬೆಳೀತತೆ.
ಹಾ ಹ್ಮ್
ಬಿಟ್ಬಿಟ್ಟು ಆ ಸಾಲ್ ಮುಚ್ಚಿದ್ರೆ ಮುಗೀತು, ಮಣ್ಣಲ್ಲಿ ಸೇರ್ಕೊಳತ್ತೆ.
ಸರ್, ನೀವೀಗ ಜಿಂಕು, ಜಿಪ್ಸಮ್ ಮತ್ತೆ ಡಿ ಎ ಪಿ ಮಿಕ್ಸ್ ಮಾಡ್ತಾ ಇದೀರಲ್ವಾ, ಮಿಕ್ಸ್ ಮಾಡಿ ಗಿಡ ಬಡ್ಡಿಗೆಲ್ಲ ಬೀಳ್ತಾ ಇದೆಯಲ್ಲ, ಗಿಡಕ್ಕೆ ಏನೋ ಸಮಸ್ಯೆ ಆಗಲ್ವಾ?
ಹಾ, ಹೌದು, ಏನು ಆಗಲ್ಲ, ಏನು ಆಗಲ್ಲ, ಹಾಕ್ಬೋದು.
ಹಾ ಹಾ ಈ ಟೋಟಲ್ ಇವು ಎಷ್ಟು ವರ್ಷ ಗಿಡ ಸರ್ ಇವು?
ಇವು ಎರಡು ವರ್ಷ ತುಂಬೈತೆ.
ಹಾ
ಎರಡು ವರ್ಷ ಇಲ್ಲಿ ಕರೆಕ್ಟ್ ಎರಡು ವರ್ಷ.
ಎರಡು ವರ್ಷ ಆಗಿದೆ.
ಹಾ, ಸ್ವಲ್ಪ ನೀರ್ ಕಮ್ಮಿ ಆದ್ರಿಂದ ಬೇಸಿಗೆಯಲ್ಲಿ ಸ್ವಲ್ಪ ದಿವಾಳಿ ಆಗಿದಾವೆ.
ಹ್ಮ್ ಹ್ಮ್ ಹಾ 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 ಹಾ
ಗೊಬ್ಬರ ಕೊಟ್ಟು ಸ್ವಲ್ಪ ಮಳೆಗಳೇ ಸ್ವಲ್ಪ ಬಂದ್ರೆ ಸರಿ ಹೋಗುತ್ತೆ.
ಹಾ ಕಳೆದ ವರ್ಷ ಈ ಹೊಲಕ್ಕೆ ಏನ್ ಹಾಕಿದ್ರಿ ಸರ್?
ಕಳೆದ ವರ್ಷ ಮೆಕ್ಕೆಜೋಳ ಸ್ಟಾರ್ಟಿಂಗ್ ಹಾಕಿದ್ವಿ.
ಓಕೆ.
ನಂತರ ಬೇಸಿಗೆಯಲ್ಲಿ ನೀರಿಗೆ ಅಡ್ಜಸ್ಟ್ಮೆಂಟ್ ಆಗುತ್ತೆ ಅಂತ ಡ್ರಿಪ್ಗೆಲ್ಲ ಅವರೇ ಬೀನ್ಸು ಹಾಕಿದ್ವಿ.
ಓಕೆ. ಹ್ಮ್ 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 ಹ್ಮ್
ಹ್ಮ್ ನೀರ್ ಕಮ್ಮಿ ಆಗಿದ್ರಿಂದ ಅಂತ ಇಳುವರಿ ಬರ್ಲಿಲ್ಲ.
ಹಾ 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 ಹಾ
ಅಡಿಕೆ ಗಿಡಕ್ಕೆ ನಾವು ಸಾಕಷ್ಟು ತನು ಮಾಡ್ಕೊಂತ ಹೋಗ್ತಾ ಇದ್ವಿ. ಅದು ನುಸಿ ಇರೋದ್ರಿಂದ ಇದರಲ್ಲಿ ಪ್ರತಿ ಹಳ್ಳಿಗೂ ಹತ್ತುತ್ತದು.
ಹ್ಮ್ ಓಕೆ. ಹಾ ಹಾ
ಅದರಿಂದ ಮಿಕ್ಸ್ ಮಾಡಕ್ ಹೋಗುತ್ತೆ. ಇದನ್ನ ಬರೀ ಅದೇ ಉಗ್ಗಕ್ ಹೋದ್ರೆ ಗಾಳಿಗೆ ಹೋಗುತ್ತೆ.
ಹಾ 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 ಓಕೆ.
ಪ್ರತಿ ಹಳ್ಳಿಗೂ ಮಿಕ್ಸ್ ಆದ್ರೆ ಅದು ನೆಲದಲ್ಲಿ ಬೀಳುತ್ತೆ
ಹಾ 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 ಹಾ
ಚೆಲ್ಬೇಕಾರೆ. ಅದರಿಂದ ನೆಲ ಮೆದುವಾಗುತ್ತೆ, ಗಾಳಿಗೆ ಅಳ್ಳುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್
ನೆಕ್ಸ್ಟ್ ಡೇ ಡೇ ಬಿತ್ತಿದ್ರೆ ಎಲ್ಲ ಮಣ್ಣಲ್ಲಿ ಮುಚ್ಚಿಕೊಳ್ಳುತ್ತೆ.
ಹ್ಮ್ ಹ್ಮ್
ಒಳಲ್ಲಿ ಒಳಗೆ ಭೂಮಿ ಒಳಗೆ ನೀರಾಡುತ್ತೆ, ತನುವು ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಸಿ ಜೊತೆಗೆ ಮಿಕ್ಸ್ ಆದಾಗ ತನು ಜಾಸ್ತಿ ಆಗುತ್ತೆ.
ಹುಟ್ಟ ಸಸಿಗೆ ಮಿದುವಾಗಿ ಹೊರ ಬರ್ಲಿಕ್ಕೆ ಸಹಾಯ ಮಾಡ್ತದ.
ಹಾ. ಓಕೆ ಸರ್, ಈಗ ನೀವು ಎಷ್ಟು ವರ್ಷದಿಂದ ಇದೇ ತರ ನೀವು ಕ್ರಮ ಕೈಗೊಂಡಿದ್ರ?
ಸುಮಾರು ಒಂದು ಏಳೆಂಟು ವರ್ಷದಿಂದ ಮಾಡ್ತಾ ಇದೀವಿ.
ಹಾ, ಮೆಕ್ಕೆಜೋಳ ಸಕ್ಸಸ್ ಆಗಿದೆ,
ಪ್ರತಿಯೊಂದು ಬೆಳೆಗೂ ಸಕ್ಸಸ್ ಆಗಿದೆ. ಪ್ರತಿಯೊಂದು ಬೆಳೆಗೂ ಇದೇ ತರ ಮಾಡೋದು ನಾವು.
ಓಕೆ.
ಸ್ಟಾರ್ಟಿಂಗು
ಹ್ಮ್
ಕ್ಯಾರೆಟು ಈರುಳ್ಳಿ ಹಾಕ್ಬೇಕಾರೆ ಸ್ಟಾರ್ಟಿಂಗ್ ಜಿಪ್ಸಮ್ಮು ಒಂದ್ ಚೀಲ ಮಿಕ್ಸ್ ಮಾಡ್ಕೊಂಡು ಉಗ್ಬಿಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಬೀಜದ ಜೊತೆಗೆ ಎಕ್ಲೆ ಬರ್ಲಿ ಅಂತಂದು, ಅವನು ಸಿಗಲ್ಲ ಅಂತಂದು ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂಡು ಮೇಲೆ ತೆಳ್ಳಗ್ ಚೆಲ್ಕೊಂತ ಬರ್ತೀವಿ.
ಹ್ಮ್ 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 ಹ್ಮ್
ಬೆಳೆ ಫೋಕಸ್ ಇರುತ್ತೆ, ರೋಗ ಅಂಶ ಕಡಿಮೆ ಆಗ್ತತೆ.
ನೀವು ಎಷ್ಟು ಎಕರೆಗೆ ಅಡಿಕೆ ಗಿಡ ಹಾಕಿದಾರೆ ಸರ್ ಈಗ?
ಎರಡು ಎಕರೆ ಬರುತ್ತೆ.
ಟೋಟಲ್ ಎರಡು ಎಕರೆ ಬರುತ್ತೆ.
ಹಾ, ಸಾವಿರದ ಇನ್ನೂರು ಗಿಡ ಕುಂತಿದಾವೆ.
ಟೋಟಲ್ ಎಷ್ಟು ಗಿಡ ಕೂತಿದಾವೆ ಸರ್? ಸಾವಿರದ ಇನ್ನೂರು.
ಹಾ,
ಹ್ಮ್ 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 ಸರ್, ಈಗ ನೀವು ಅಡಿಕೆ ಗಿಡದಲ್ಲಿ ಯಾವ್ಯಾವ ತರ ಬೆಳೆ ಬೆಳಿತೀರಾ ಅಂತ ಹೇಳಿ?
ತರಕಾರಿ ಬೆಳಿತೀವಿ, ಮೆಕ್ಕೆಜೋಳ ಬೆಳಿತೀವಿ, ಎಲ್ಲ ಮಾಡ್ತಾ ಇರ್ತೀವಿ.
ಓಕೆ. ಹ್ಮ್ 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 ಅಂದ್ರೆ ಒಂದೇ ಬೆಳೆನೆ ಅಂತ ಮಾಡಲ್ಲ ನೀವೀಗ?
ಇಲ್ಲ ಇಲ್ಲ ಇಲ್ಲ,
ಮೆಕ್ಕೆಜೋಳ ಮುಗಿದ್ ಕೂಡ್ಲೆ ಬೇರೆ ಯಾವ್ದಾದ್ರು ತರಕಾರಿ ಬೆಳೆ ಹಾಕ್ತಾ ಇರ್ತೀರಾ?
ಅದು ಮಿಕ್ಸ್ ಬೆಳೆ ಬೆಳಿತಾ ಇರ್ಬೇಕು. ಒಂದೇ ಬೆಳೆ ಬೆಳಿತಾ ಹೋದ್ರೆ ಇಳುವರಿ ಕಮ್ಮಿ ಆಗ್ತಾ ಬರುತ್ತೆ.
ಹಾ. ಹ್ಮ್ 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 ಹ್ಮ್
ಅದು ಕೂಡ ಚೇಂಜ್ ಮಾಡ್ತಾ ಹೋಗ್ಬೇಕು.
ಹ್ಮ್ ಹ್ಮ್
ಈ ಬೆಳೆ ಹಾಕು, ಇನ್ನೊಂದ್ ಬೆಳೆ, ಇನ್ನೊಂದ್ ಬೆಳೆ ಹಾಕು, ಮತ್ತೊಂದ್ ಬೆಳೆ ಚೇಂಜ್ ಮಾಡ್ತಾ ಹೋದ್ರೆ ಎಲ್ಲಾ ಬೆಳೆಗೂ ಅನುಕೂಲ ಆಗುತ್ತೆ, ನೆಲ ಸತ್ವ ಆಗುತ್ತೆ.
ಹಾ. ಹ್ಮ್
ಈ ಬೀನ್ಸ್ ಅವರೇ ಬಿತ್ತೋದ್ರಿಂದ ಅದೇ ತರ ಬಾಂಡ್ಲಿ ಹೊಡಿಸ್ಬಿಟ್ರೆ ಹೊಲಕ್ಕೆ ಸತ್ವ ಆಗುತ್ತೆ, ಹಸಿರಲ್ಲೇ ಗೊಬ್ಬರ ಆಗುತ್ತೆ ಹೊಲ ತುಂಬಾ.
ಹಸಿರೆಲ್ಲ ಗೊಬ್ಬರ ಆಗುತ್ತೆ. ಓಕೆ ಓಕೆ ನೀವು ಅಲಸಂದಿ ಎಲ್ಲ ಹಾಕಿದಿರಾ ಸರ್?
ಅಲಸಂದೆ ಹಾಕ್ಬೇಕು ಅಂತ ಇದೀವಿ ಈ ಸಲ. ನೆಕ್ಸ್ಟ್ ಬೇಸಿಗೆ ಅಲಸಂದೆನೆ ಹಾಕೋದು.
ಹಾ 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 ಹ್ಮ್ ಹ್ಮ್ ಹ್ಮ್
ಮೆಕ್ಕೆಜೋಳ ಕಟಾವ್ ಹಾಕ್ಲ್ವಾ, ಅಲಸಂದೆ ಚೆಲ್ಲಿ ಬಿಟ್ಟು ನೀರ್ ಹೊಡ್ಕೊಂತ ಇರ್ತೀವಿ ಸುಮ್ನೆ.
ಹಾ, ಬಾಡ್ಲೆ ಹೊಡ್ಸ್ಬಿಡೋದು ಆಮೇಲೆ.
ಹ್ಮ್ ಅದು ಎಷ್ಟನ ಇಳುವರಿ ಬರ್ಲಿ ಹೊಲಕ್ಕೆ ಗೊಬ್ಬರ ಆಗುತ್ತೆ.
ಹ್ಮ್ ಹ್ಮ್ ಹಿಂದ್ಗಡೆ ಒಂದ್ ಸಾಲಿಗೆ ಸುತ್ತಲೂ ಒಂದ್ ಸಾಲಿಗೆ ನೀವು ನಿಮ್ ತೋಟ ಸುತ್ತಲೂ ನೀವು ಒಂದು ಸಡೆ ಸೊಪ್ಪಿನ ಬೀಜ ಎಲ್ಲ ಹಾಕಿದ್ದೀರಾ, ಏನಕ್ಕೆ ಹಾಕಿದೀರ ಅಂತ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ಬೋದಾ?
ಹಾ, ಹೌದು. ಅದ್ ನೋಡಿ, ಮುಂಗಾರಿಯಿಂದ ಗಾಳಿ ಒತ್ತಡ ಜಾಸ್ತಿ ಇರುತ್ತೆ, ಗಿಡ ಒಯ್ದಾಡೋ ಸಂದರ್ಭ ಇರ್ತತೆ.
ಓಕೆ.
ಚಿಕ್ಕ ಗಿಡ ಅಲ್ಲ, ಒಯ್ದಾಡ್ತಿರ್ತವೆ, ಬಿಗಿ ಬರ ಇರೋದಿಲ್ಲ.
ಹ್ಮ್ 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 ಹಾ.
ಅದರಿಂದ ಗಾಳಿ ಒತ್ತಡಕ್ಕೆ ಮರೆಗಿರ್ಲಿ ಅಂತ ಹಾಕಿರ್ತೀವಿ.
ಹ್ಮ್ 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 ಹ್ಮ್
ಬೇಸಿಗೆಯಲ್ಲಿ ನೆರಳು ಬೀಳ್ತತೆ. ಸುಮಾರು ಮಧ್ಯಾಹ್ನ ಒಂದ್ ಗಂಟೆಯಿಂದ ಸುಮಾರು ಸಂಜೆವರೆಗೂ ನೆರಳು ಗಿಡದ ಮೇಲೆ ಬೀಳ್ತತೆ.
ಹ್ಮ್ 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 ಹ್ಮ್
ಆದ್ರಿಂದ ಸ್ವಲ್ಪ ಬಿಸಿಲಿನ ಒತ್ತಡ ಕಮ್ಮಿ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಅದರಲ್ಲಿ ಕುರಿ ಗಾಯಿಗಳು ಕಿತ್ಕೊಂಡು ಹೋಗ್ತಾರೆ, ಎಷ್ಟೆಷ್ಟೋ ದುಡ್ಡು ಕೊಡ್ತಾರೆ,
ಹಾ. ಓಕೆ ಓಕೆ. ಹ್ಮ್ ಹ್ಮ್ ಅದ್ರಿಂದೇನೋ ಆದಾಯ ಇದೆ.
ಅದರಿಂದನೂ ಆದಾಯ ಐತೆ. ಹ್ಮ್
ನೀವು ಟೋಟಲ್ ಸರ್ ನಿಮ್ದು ಎಷ್ಟು ಎಕರೆ ಬರುತ್ತೆ ಸರ್?
ಇದು ನಾಲ್ಕೂವರೆ ಎಕರೆ ಬರುತ್ತೆ.
ನಾಲ್ಕೂವರೆ ಎಕರೆ ಬರುತ್ತೆ ಸರ್.
ಹ್ಮ್ ಹ್ಮ್ ಕೊತ್ತಂಬರಿ ಬೆಳಿತೀವಿ, ಮೂಲಂಗಿ ಬೆಳಿತೀವಿ, ಬೀನ್ಸ್ ಬೆಳಿತೀವಿ, ಹತ್ತಿ ಹಾಕ್ತಿವಿ, ಆ ಮೆಂತ್ಯವು, ಪಲಕ ಎಲ್ಲಾ ತರ ಐಟಮು ಬರ್ತತೆ.
ಈಗ ಎಕರೆಯಲ್ಲಿ ಏನೇನ್ ಬೆಳೆ ಹಾಕಿದ್ದೀರಾ ಸರ್ ನೀವು? ಓಕೆ. ಹ್ಮ್ ಹ್ಮ್
ಮೆಣಸಿನ ಗಿಡ, ಟೊಮಾಟೊ, ಟೊಮಾಟೊ ಹೆಚ್ಚೆಚ್ಚು ಬರುತ್ತೆ ಈ ನೆಲದಲ್ಲಿ.
ಹ್ಮ್ ನೀವು ಕ್ಯಾರೆಟ್ ಎಲ್ಲ ಬೆಳಿತೀರಾ ಸರ್?
ಕ್ಯಾರೆಟು ಬೆಳೆದ್ವಿ, ಈರುಳ್ಳಿ ಬೆಳೆದ್ವಿ.
ಹ್ಮ್ ಹ್ಮ್
ಪ್ರತಿ ವರ್ಷ ಈರುಳ್ಳಿ, ಈ ಸರಿ ಹಾಕಿಲ್ಲ ಅಷ್ಟೇ.
ಹ್ಮ್ ಓಕೆ ಸರ್, ನೀವು ಈಗ ಅಡಿಕೆ ಗಿಡದಲ್ಲಿ ಗೊಬ್ಬರ ಹಾಕೋದ್ರ ಬಗ್ಗೆ ನೀವು ಒಂದಿನ ಮುಂಚೆ ಹಾಕಿದ್ರೆ ಸೂಕ್ತ ಅಂತನಾ? ಈಗ ನಿಮ್ ಮೆಕ್ಕೆಜೋಳ ಬಿತ್ತಾಕಿನ?
ಹೌದು. ಹೌದು, ನೆನ್ಕೊಂತತೆ ಇಲ್ಲ ಹಸಿಯಲ್ಲಿ ಕರಗ್ತತೆ ಜಲ್ದಿ ಜಲ್ದಿ ಆಕ್ಟಿವೇಶನ್ ಆಗುತ್ತೆ ಅಂತ ಒಂದಿನ ಮುಂಚೆ ಗೊಬ್ಬರ ಚೆಲ್ಲೋದು.
ಹ್ಮ್ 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 ಹಾ ಹಾ ಹಾ
ಎರಡು ದಿನ ಮುಂಚೆ ಹಾಕಿದ್ರೆ ಏನೂ ಆಗಲ್ಲ. ಈಗೇನು ಮಳೆ ಜಾಸ್ತಿ ಇರೋಲ್ಲ, ಪಾನೆ ಮಳೆ ಅಲ್ಲ, ಗೊಬ್ಬರ ಏನ್ ನೆಲ ಬಿಟ್ಟು ಎಲ್ಲಿ ಹೋಗಲ್ಲ.
ಹ್ಮ್ ಹಂಗಾಗಿ ಒಂದಿನ ಮುಂಚೆ ಹಾಕಿದ್ರೆ ಅನುಕೂಲ.
ಹೌದು.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ರೆ ಧನ್ಯವಾದಗಳು.
Thank you.